ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಚೈತ್ರ ಮಾಸದಲ್ಲಿ ವಿಶೇಷವಾಗಿ ನಾವು ಪ್ರತಿನಿತ್ಯವೂ ದೇವರಿಗೆ ಡೋಲೋತ್ಸವವನ್ನು ಮಾಡಿಕೊಂಡು ಬರ್ತಿದ್ದೀವಿ. ಇವತ್ತು ನಾಲ್ಕನೇ ದಿನ ಚೌತಿ. ಇವತ್ತು ನಾವು ಗಣಪತಿಗೆ ಡೋಲೋತ್ಸವವನ್ನು ಮಾಡಿದ್ದೀವಿ. ತೊಟ್ಟಿಲಲ್ಲಿ ಗಣಪತಿಯನ್ನು ಇಟ್ಟು ಷೋಡಶೋಪಚಾರ ಪೂಜೆ, ನೈವೇದ್ಯಾದಿ ಮಂಗಳಾರತಿಗಳನ್ನೆಲ್ಲ ಮುಗಿಸಿ ಈಗ ಸಾಯಂಕಾಲ ಗೀತಗಳು, ನರ್ತನಗಳಿಂದ, ಹಾಡುಗಳಿಂದ ಡೋಲೋತ್ಸವವನ್ನು ಮಾಡ್ತಕ್ಕಂಥದ್ದು ಪದ್ಧತಿ. ಈ ರೀತಿ ಮಾಡೋದ್ರಿಂದ ನಮ್ಮ ಈ ದಿನದ ಗಣ ಗಣಪತಿ ಪೂಜೆ ಸರ್ವ ವಿಘ್ನವೂ ನಾಶವಾಗತ್ತೆ. ನಮ್ಮ ಯಾವುದು ಕೆಲಸಗಳು ಆಗ್ತಾಯಿಲ್ಲ ಅಂದರೆ, ಆ ವಿಘ್ನಗಳೇನಾದರೂ ಇತ್ತು ಅಂದರೆ ಈ ವ್ರತದಿಂದ ಎಲ್ಲ ವಿಘ್ನಗಳು ನಾಶ ಆಗತ್ತೆ ಮತ್ತು ಸರ್ವಕಾಮ ಪ್ರಾಪ್ತಿ ಆಗತ್ತೆ. ಪ್ರತಿಯೊಂದು ನಾವೇನು ಅಂದ್ಕೊಳ್ತೀವಿ ಆ ಆಸೆ ಈಡೇರುತ್ತೆ. ಅದಕ್ಕೆ ಇದು ವಿಶೇಷವಾದಂತಹ ವ್ರತ. ಈ ವ್ರತವನ್ನು ಮಾಡಬೇಕು. ಇನ್ನು ಎಲ್ ಎಲ್ಲದಕ್ಕಿಂತ ವಿಚ ವಿಶೇಷ ಅಂದರೆ ದವನ ಪತ್ರದಿಂದ ಪೂಜೆಯನ್ನು ಮಾಡಬೇಕು. ಈ ದವನ ಪುತ್ರ ಪತ್ರದಿಂದ ಪೂಜೆ ಮಾಡೋದೇ ಈ ವ್ರತಗಳ ವಿಶೇಷ ಚೈತ್ರ ಮಾಸದಲ್ಲಿ. ಇನ್ನು ನಾಳೆ ಚೈತ್ರ ಶುಕ್ ಶುಕ್ಲ ಪಂಚಮಿ. ಈ ದಿನ ಅನಂತಾದಿ ನಾಗಗಳನ್ನು ಪೂಜೆ ಮಾಡಬೇಕು. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಕಂಬಲಂ ಧಾತ್ರರಾಷ್ಟ್ರಂ ಶಂಖಪಾಲಂ ತಕ್ಷಕಂ ಕಾಲೀಯಂ ತತ ಏತಾನಿ ನವನಾಮಾನಿ ನಾಗಾನಾಂ ಯತ್ಪಠೇತ್ ಸದಾ ತಸ್ಯ ನಸ್ಯ ವಿಷಭಯತ್ ಸರ್ವತ್ರ ವಿಜಯೀ ಭವೇತ್. ಈ ಮಂತ್ರಗಳಿಂದ ನಾಗನನ್ನು ಪೂಜೆಯನ್ನು ಮಾಡಬೇಕು. ತೊಟ್ಟಿಲಲ್ಲಿ ಕೂಡಿಸಿ ಡೋಲೋತ್ಸವವನ್ನು ಮಾಡಬೇಕು. ಷಷ್ಠಿಪದ ಮಂಡಲವನ್ನು ಹಾಕಿ ಅದರ ಮೇಲೆ ನಾವು ನಾಗಗಳನ್ನು ತೊಟ್ಟಿಲಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ವಿಶೇಷವಾದಂತಹ ಅಭಿವೃದ್ಧಿ ಆಗತ್ತೆ. ನಮಗೆ ಎಲ್ಲ ರೀತಿಯಿಂದವೂ ಎಲ್ಲ ರೀತಿಯಿಂದಲೂ ಅಭಿವೃದ್ಧಿ ಆಗತ್ತೆ. ಯಾವುದೇ ದೋಷಗಳಿದ್ದರೂ ನಮಗೆ ನಿವೃತ್ತಿ ಆಗತ್ತೆ. ಪಿತೃದೋಷ ಇರ್ಬೋದು, ನಾಗದೋಷ ಇರ್ಬೋದು, ಯಾವುದೇ ದೋಷ ಇದ್ದರೂ ನಿವೃತ್ತಿ ಆಗತ್ತೆ. ಮತ್ತು ಹಾಲು ತುಪ್ಪವನ್ನು ನಾಗನಿಗೆ ನೈವೇದ್ಯವನ್ನು ಕೊಡಬೇಕು. ಈ ದಿನವೇ ಬ್ರಹ್ಮದೇವರ ದಿನಕಲ್ಪದ ಆದಿ, ಅಂದರೆ ಕಲ್ಪಾದಿ ಅಂತ ಹೇಳಿ ಕರೀತಾರೆ ಇದಕ್ಕೆ. ಆದ್ದರಿಂದ ಇದು ಮಹಾಪರ್ವಕಾಲ ಆಗಿದೆ. ಜೊತೆಗೆ ನಾಳೆ ಮೇಷ ಸಂಕ್ರಮಣ ಇರೋದ್ರಿಂದ ಇನ್ನೂ ಹೆಚ್ಚಿನ ಪರ್ವಕಾಲ ಇದೆ. ನಾಳೆ ಮಧ್ಯಾಹ್ನ ಎರಡು ಮೂವತ್ತೆಂಟಕ್ಕೆ ಮೀನರಾಶಿಯಿಂದ ಮೇಷರಾಶಿಗೆ ಸೂರ್ಯನ ಪ್ರವೇಶ ಆಗ್ತಾ ಇದೆ. ಮೇಷ ಸಂಕ್ರಮಣ ನಡೀತಿದೆ. ನಾಳೆ ಮೇ ಸಂಕ್ರಮಣದ ರಂಗೋಲಿಯನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡಬೇಕು ಸೂರ್ಯನಿಗೆ ಮತ್ತು ನಾಗದೇವತೆಗಳಿಗೆ ಪೂಜೆಯನ್ನು ಮಾಡಬೇಕು. ಮತ್ತು ಮಹಾಲಕ್ಷ್ಮೀ ದೇವಿ ಧರೆಗೆ ಬರುವಂತಹ ದಿನ, ಭಗವಂತನ ಆಜ್ಞಾನುಸಾರವಾಗಿ ಧರೆಗೆ ಬರ್ತಾಳೆ. ಹಾಗಾಗಿ ಧರೆಗೆ ಬರೋ ದಿನ ಆಗಿರೋದ್ರಿಂದ ನಾವು ಆಕೆಯನ್ನು ಬರಮಾಡಿಕೊಂಡು ಆಕೆಗೆ ಪೂಜೆಯನ್ನು ಮಾಡಬೇಕು. ಮನೆಯಲ್ಲಿ ನಾವು ಲಕ್ಷ್ಮೀ ಪೂಜೆ ಹೇಗೆ ಮಾಡ್ತೀವಿ, ನಾಳೆ ಸ್ವಲ್ಪ ವಿಶೇಷವಾಗಿ ಮಾಡೋದು ತುಂಬ ಅನುಕೂಲ ಆಗುತ್ತೆ. ಈ ದಿನ ಲಕ್ಷ್ಮೀ ದೇವಿಯನ್ನು ಆಧಾರದಿಂದ ಯಾರು ಬರಮಾಡಿಕೊಂಡು ಆಕೆಗೆ ಪೂಜೆಯನ್ನು ಮಾಡ್ತಾರೆ ಅವರಿಗೆ ಯಾವತ್ತೂ ಜನ್ಮದಲ್ಲಿ ದಾರಿದ್ರ್ಯ ಅನ್ನೋದೇ ಬರೋದಿಲ್ಲ. ಲಕ್ಷ್ಮೀ ದೇವಿಯ ರಂಗೋಲಿಗಳನ್ನು ಹಾಕ್ಕೊಳ್ಳೋದು ಮತ್ತು ಲಕ್ಷ್ಮೀ ದೇವಿಯರ ಸ್ತೋತ್ರಗಳನ್ನು ಹೆಚ್ಚು ಹೆಚ್ಚು ಪಠನೆ ಮಾಡುವುದು ನೈವೇದ್ಯವನ್ನು ಕೊಡೋದು. ಇದರಿಂದ ಹೆಚ್ಚಾಗಿ ಸಂಪತ್ತು ಅಭಿವೃದ್ಧಿ ಆಗುತ್ತೆ, ಜನ್ಮದಲ್ಲಿ ದಾರಿದ್ರ್ಯ ಅನ್ನೋದು ಹತ್ರನೂ ಸುಳಿಯೋದಿಲ್ಲ. ಮತ್ತು ಕುದುರೆಗಳನ್ನು ಪೂಜೆ ಮಾಡಬೇಕು. ಅದು ಉಚ್ಚೈಶ್ರವಸ ಅಂತ ಹೇಳಿ ಬಿಳಿ ಕುದುರೆಯನ್ನು ಪೂಜೆ ಮಾಡಬೇಕು. ಇದು ಇಂದ್ರನ ಹತ್ರ ಇರ್ತಕ್ಕಂಥ ಕುದುರೆ, ಇದಕ್ಕೆ ಹೈಯರ್ವತ ಅಂತ ಹೇಳಿ ಕರೀತಾರೆ. ಹಾಗಾಗಿ ಒಂದು ಕುದುರೆಯನ್ನು ಬರ್ಕೊಂಡು ಪೂಜೆ ಮಾಡೋದು ಕೂಡ ವಿಶೇಷವಾದಂತಹ ಸಂಪತ್ತನ್ನು ಕೊಡುತ್ತೆ. ಹಾಗಾಗಿ ನಾಳೆ ಪ್ರಾತಃ ಕಾಲದಲ್ಲಿ ಸ್ನಾನವನ್ನು ಮಾಡಿ ಸಂಕಲ್ಪಪೂರ್ವಕ ಹೀಗೆ ಈ ಎಲ್ಲ ದೇವತೆಗಳನ್ನು ಪೂಜೆ ಮಾಡೋದ್ರಿಂದ ನಿಮ್ಮ ಎಲ್ಲ ಅಪೇಕ್ಷೆಗಳು, ಮನೋಕಾಮನೆಗಳು ಪೂರೈಸುತ್ತೆ ಮತ್ತು ಪಾಪಗಳು, ದೋಷಗಳು ಪರಿಹಾರ ಆಗತ್ತೆ. ಹಾಗಾಗಿ ನಾಳೆ ವಿಶೇಷವಾಗಿ ಎಲ್ಲರೂ ಈ ಪೂಜೆಗಳನ್ನು ಮಾಡ್ಕೊಳ್ಳಿ. ನಾನು ಇದರದೆಲ್ಲ ಮುಂಚೆ ಪೂಜೆಗಳು ಕೊಟ್ಟು ಕೊಟ್ಟು ತಿಳಿಸಿಕೊಟ್ಟಿದ್ದೀನಿ, ಅದರದ್ದು ಲಿಂಕ್ ಹಾಕ್ತೀನಿ, ಆ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಇನ್ನು ಈ ತಿಂಗಳು ಪೂರ್ತಿ ಡೋಲೋತ್ಸವ ಮಾಡೋದು ಇದೇ ರೀತಿಯೇ. ನಾಳದ್ದು ಷಷ್ಠಿ ಸ್ಕಂದನಿಗೆ, ಸಪ್ತಮಿ ಸೂರ್ಯನಿಗೆ, ಪ್ರತಿಯೊಂದು ದೇವತೆಗಳದ್ದು ನಾನೇನು ಹೇಳಿದ್ದೀನಿ ಆ ದಿನ ಆ ದಿನದಲ್ಲಿ ಈ ರೀತಿ ಮಾಡ್ಕೊಳ್ಬೇಕು. ಡೋಲೋತ್ಸವವನ್ನು ಮಾಡಬೇಕು. ಡೋಲೋತ್ಸವ ಮಾಡುವಾಗ ವಾದಿರಾಜರು ರಚನೆ ಮಾಡಿರ್ತಕ್ಕಂಥ ಕೇಶವನಾಮ ಶೋಭಾನೆಯನ್ನು ನಾನು ಕೊಟ್ಟಿದ್ದೀನಿ. ಅದನ್ನು ಹೇಳಿಕೊಂಡೆ ಅಂತರ್ಯಾಮಿ ಭಗವಂತನನ್ನು ಸ್ಮರಣೆ ಮಾಡಿಕೊಂಡೆ ಡೋಲೋತ್ಸವವನ್ನು ಮಾಡಬೇಕು. ದವನವನ್ನು ಪೂಜೆ ಮಾಡಬೇಕು. ದವನ ಪೂಜೆ ಈ ತಿಂಗಳು ಪೂರ್ಣವಾಗಿ ಪ್ರತಿನಿತ್ಯವೂ ಮಾಡಬೇಕು. ದವನ ಸಿಗಲಿಲ್ಲ ಅಂದರೆ ನಾನು ದವನದ ಮಂತ್ರವನ್ನು ಕೊಟ್ಟಿದ್ದೀನಲ್ಲ, ಅದನ್ನು ಹೇಳ್ಕೊಂಡು ಯಾವುದಾದ್ರು ಪುಷ್ಪವನ್ನು ಕೈಲಿಟ್ಕೊಂಡು ದವನದ ಮಂತ್ರ ಹೇಳ್ಕೊಂಡು ಪೂಜೆಯನ್ನು ಮಾಡಿ. ಸ್ಕಂದ ಷಷ್ಠಿಗೂ ಕೂಡ ಸ್ಕಂದನಿಗೆ ಷಷ್ಠಿಪದ ಮಂಡಲವನ್ನೇ ಹಾಕ್ಕೊಳ್ಬೇಕು. ಅದರದ್ದು ಪೂಜೆ ಕೊಟ್ಟಿದ್ದೀನಿ, ನಾನು ಅದರದ್ದು ತಿಳಿಸಿಕೊಡ್ತೀನಿ. ನಾಳೆ ಮಹಾಲಕ್ಷ್ಮೀ ದೇವಿ ಪೂಜೆ, ನಾಗಗಳ ಪೂಜೆ, ಸೂರ್ಯಮಂಡಲ ಇದನ್ನೆಲ್ಲ ಹಾಕ್ಕೊಂಡು ಪೂಜೆಯನ್ನು ಮಾಡಿ. ನಾಗಗಳಿಗೆ ಅರಿಶಿನ ಬಣ್ಣದ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಅರಿಶಿಣದ ಪೂಜೆ ಮಾಡಬೇಕು. ಅರಿಶಿಣದ ನೀರಿನಿಂದ ಅಭಿಷೇಕ ಮಾಡುವುದು ಇನ್ನೂ ಉತ್ತಮ ಪಕ್ಷ. ಹಾಲು ಮತ್ತು ತುಪ್ಪವನ್ನು ನೈವೇದ್ಯ ಮಾಡಬೇಕು. ಮಹಾಲಕ್ಷ್ಮೀ ದೇವಿಗೆ ಪುಟಾಣಿ ಮತ್ತು ಸಕ್ಕರೆಯನ್ನು ನೈವೇದ್ಯ ಮಾಡಬೇಕು. ಹರೇ ಶ್ರೀನಿವಾಸ, ಎಲ್ಲರಿಗೂ ಒಳ್ಳೆಯದಾಗಲಿ.